ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸ್ಗೆ ನನ್ನ ಕಡೆಯಿಂದ ಬೀಗ. ಏನು ಗೊತ್ತಾ, ಯಾವಾಗ ಯಾ ಈ ಥರ ವಿಡಿಯೋ ನಾನು ಯಾವತ್ತೂ ಮಾಡ್ತೀನಿ ಅಂತ ಕನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ಇದು ನಮ್ಮ ಕೊಟ್ಟಿಗೆಯಲ್ಲಿ ನಾವು ಹಸು ಬಿಗಿತೀವಲ್ವ, ಕೊಟ್ಟಿಗೆಯಲ್ಲಿ ಇದೊಂದು ಪೈಪ್ ಇತ್ತು ಅಲ್ಲಿ, ಆಯಿತಾ. ಏನು ಇದು ಸೌಂಡ್ ಆಗುತ್ತಲ್ಲ, ಒಂಥರ ಕುಟ್ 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 ಅಂತ ಸೌಂಡ್ ಆಗ್ತೈತೆ, ಆಯ್ತಾ. ಇದ್ರೊಳಗಡೆ ಏನಿರ್ಬೋದು ಅಂತೇಳಿ ನೋಡಿದಾಗ ನನಗೆ ಶಾಕ್ ಆಯಿತು ಸ್ನೇಹಿತರೆ. ನಿಜವಾಗ್ಲೂ ನೀವು ನಂಬ್ತೀರಾ ಇಲ್ವೋ, ನನ್ನ ಲೈಫಲ್ಲಿ ಆಯಿತಾ ಇದೇ ಫಸ್ಟ್ ಟೈಮು ನಾನು ಈ ಥರ ಒಂದು ವಿಡಿಯೋನ ಮಾಡ್ತೀನಿ ಅಂತ ನಾನೇ ಅಂದ್ಕೊಂಡಿರಲಿಲ್ಲ, ಆಯಿತಾ. ನಿಮ್ಗೆ ಏನಂತ ತೋರಿಸ್ತೀನಿ ಈ ಪೈಪಲ್ಲಿ ಏನಿದೆ ಅನ್ನೋದು. ನಾವೆಲ್ಲರೂ ಮನೆಗೆ ಇಲಿ ಬಂದರೆ, ಹೆಗ್ಣ ಬಂದರೆ ಎದುರ್ತೀವಿ, ಅಯ್ಯೋ ಮೈ ಮೇಲೆ ಆರುತ್ತಪ್ಪ, ಎಲ್ಲಿ ಅದು, ಆಯಿತಾ, ಮೈ ಮೇಲೆ ಆರುತ್ತೆ ಒಂಥರ. ಕೆಲವರಿಗೆಲ್ಲ ಮುಟ್ಟೋಕ್ಕೂ ಕೂಡ ಅದೊಂಥರ ಭಯ. ಬಟ್ ನೋಡೋಣ ಇದ್ರೊಳಗಡೆ ಏನಿದೆ ಅಂತ ಹೇಳ್ಬಿಟ್ಟು ಸ್ನೇಹಿತರೆ, ನಾನು ತೆಗೆದ್ರೆ ಅದರೊಳಗಡೆ ಆಯಿತಾ ಇಲಿದು ಮರಿಗಳು, ಚಿಕ್ಕ ಚಿಕ್ಕ ಮರಿಗಳು, ಏನು ನಿನ್ನೆನೇ ಏನೋ ಮರಿ ಹಾಕಿರ್ಬೋದು, ಚಿಕ್ಕ ಚಿಕ್ಕ ಮರಿಗಳು. ನಾನು ನಿಮಗೆ ತೋರಿಸ್ತೀನಿ ಇವಾಗ ತೆಗೆದು, ಆಯಿತಾ. ನೀವು ನೋಡಿದರೆ ಫಸ್ಟ್ ಒಂದು ಸ್ವಲ್ಪ ಝೂಮ್ ಮಾಡಿ, ಇದ್ರೊಳಗಡೆ ನೋಡಿ ಹೆಂಗೆ ಮಲಗಿದೆ ನೋಡಿ, ಕ್ಯೂ ಕ್ಯೂಟಾಗಿ ಮಲಗಿದೆ, ಆಯಿತಾ. ನೋಡೋಕ್ಕೆ ಖುಷಿ ಆಗುತ್ತೆ, ಆ ಥರ ಮಲಗಿದೆ. ಯಪ್ಪ, ಇದೊಂಥರ ನಿಜವಾಗ್ಲೂ ನೋಡಿ ಎಷ್ಟು ಕ್ಯೂಟಾಗಿ ಮಲಗಿದಾವೆ ನೋಡಿ, ನೋಡಿ ಎಷ್ಟು ಕ್ಯೂಟಾಗಿ ಮಲಗಿದಾವೆ ಅಂತ. ಈಗ ನಾನೀಗ ಒಂದೊಂದನ್ನೇ ನಿಮಗೆ ಈ ಹುಲ್ಲು ತೆಗಿತೀನಿ ನೋಡಿ, ಒಂದೊಂದೇ ಆಚೆ ಬರುತ್ತೆ ನೋಡಿ. ನಿಜವಾಗ್ಲೂ ನೋಡಿ ಚಿಕ್ಕ ಮರಿಗಳು, ವಾವ್, ನೋಡಿದರೆ ಪಾಪ ಅನಿಸುತ್ತೆ ನೋಡಿ. ವಾವ್, ಚಿಕ್ಕ ಮರಿಗಳು ಸ್ನೇಹಿತರೆ, ಪಾಪ. ಓಕೆ ನೋಡಿ, ಇಲ್ಲಿ ನೋಡಿ, ಕಾಣ್ತಾ ಇದೆಯಾ? ವಾವ್, ಎಂತ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅವು ಎಷ್ಟು ಚೆನ್ನಾಗಿದೆ ನಾಲ್ಕು, ಕಾಣಿಸ್ತಾ ಇದೆಯಾ? ಓ my goodness. ಇವಾಗ ಒಂದೊಂದನ್ನೇ ನಾನೀಗ ಕೆಳಗಡೆ ತೆಗಿತೀನಿ. ನನಗೂ ಕೂಡ ಇಲಿ ಅಂದರೆ ಒಂದು ಸ್ವಲ್ಪ ಭಯನೇ ಇದೆ, ಬಟ್ ಅವು ಚಿಕ್ಕ ಮರಿಗಳಲ್ವಾ, ಅವು ಏನು ಮಾಡಲ್ಲ. ಹಾಂ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ಆಯಿತಾ. ವಾವ್, ಪಾಪ ನಿಜವಾಗ್ಲೂ ಅವ್ನು ನೋಡಿದ್ರೆ ನನಗೆ ಪಾಪ ಅನ್ನಿಸ್ತಾ ಇದೆ. ಎಷ್ಟು ಮರಿ ಇರ್ ಇನ್ನೂ ಎಷ್ಟು ಮರಿ ಇರ್ಬೋದು ಇದ್ರೊಳಗಡೆ ಅಂತ. ಅಮ್ಮ, ಕೈ ಹಾಕಕ್ಕೂ ಭಯ ಆಗುತ್ತೆ. ಅಮ್ಮ, ಇನ್ನೂ ಇದೆ ಅದರೊಳಗಡೆ ಮರಿ. ಇಲ್ಲಿ ನೋಡಿ, ವಾವ್, ಬಾ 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 ಪುಟ್ಟ ಬಾ ಬಾ. ಇಲ್ಲಿ ನೋಡಿ, ನೋಡಿ ನಾಲ್ಕು ಮರಿ ಇದೆ, ಇನ್ನೂ ಇದೆ ಅಂತ ಕಾಣುತ್ತೆ ಅದ್ರೊಳಗಡೆ ನೋಡಿ. ವಾವ್, ಆ ಕಡೆ ಎಲ್ಲ ಹೋಯ್ತು ಹೋಯ್ತು ಹೋಯ್ತು.
ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ, ನನ್ನ ಲೈಫಲ್ಲಿ ಇದೇ ಫಸ್ಟ್ ನಾನು ಮುಟ್ಟಿರೋದು. ಇಲ್ಲಿ ನೋಡಿ, ನಾಲ್ಕು ಮರಿ ಇದೆ, ಇಲಿ ಮರಿ, rabbit. Wow, so so cute. Wow, ನೋಡಿ ಇಷ್ಟು ಚಿಕ್ಕ ಮರಿ ನಾನು ನನ್ನ ಲೈಫಲ್ಲಿ ಇದೇ ಫಸ್ಟ್ ಸ್ನೇಹಿತರೆ ನಾನು ನೋಡಿದ್ದು. ನೋಡಿ ಎಂತ ಕ್ಯೂಟ್ ಆಗಿದೆ. ಇಲ್ಲಿ ನೋಡಿ, ವಾವ್. ಅಯ್ಯೋ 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 ಅಯ್ಯೋ, ಬೀಳ್ದ ಬೀಳ್ದ, ಯಾಕೆ ಚಿನ್ನಿ? ಇಲ್ಲಿ ನೋಡಿ, ಅವು ನಾನು ಹೊರಗಡೆ ತೆಗೆದ್ನಲ್ಲ, ಭಯ ಪಡ್ತಿರೋದು. ನೀವು ಏನು ಭಯ ಪಟ್ಬೇಡಿ, ನೀವು ಎಲ್ಲಿದ್ರಿ ನಾನು ಅಲ್ಲಿಗೆ ಬಿಡ್ತೀನಿ ನಿಮ್ಮನ್ನು, ಆಯಿತಾ? ನೀವು ಅದರೊಳಗಡೆ ಇದ್ರಲ್ವಾ, ನಿಮ್ಮನ್ನು ನಾನು ಅದರೊಳಗಡೆನೆ ಬಿಡ್ತೀನಿ. ನಿಜವಾಗ್ಲೂ ಸೋ ಕ್ಯೂಟ್. ಇಲ್ಲಿ ನೋಡಿ, ವಾವ್. ನಾನೀಗ ನನಗೆ ಇವನು ನಾನು ಬಿಸಾಕಕ್ಕೆ ಮನ್ಸು ಬರ್ತಾ ಇಲ್ಲ ನನಗೆ, ಆಯಿತಾ? ತುಂಬ ಚಿಕ್ಕ ಮರಿಗಳು, ನೋಡಿದರೆ ಪಾಪ ಅನಿಸುತ್ತೆ. ಹಾಗಾಗಿ ನಾನು ಏನು ಮಾಡ್ತೀನಿ ಗೊತ್ತಾ, ಇವನ್ನ ನಂಗೆ ಬಿಸಾಕಕ್ಕೆ ಮನ್ಸು ಬರ್ತಾ ಇಲ್ಲ. ಓಕೆ, ನಾನು ಇದೇನು ಸೌಂಡ್ ಬರ್ತಾ ಇದೆಯಲ್ಲ ಅಂತೇಳಿ ನೋಡಿದ್ದು, ಬಟ್ ಇಲಿ ಮರಿಗಳು ಇದೆ, ನನಗೆ ಬಿಸಾಕಕ್ಕೆ ಮನ್ಸು ಬರ್ತಾಯಿಲ್ಲ. ಯಾಕೆಂದ್ರೆ ತುಂಬ ಚಿಕ್ಕದು, ತುಂಬ ಮುಗ್ಧವಾಗಿದ್ದಾವೆ. ಇವನ್ನ ಬಿಸಾಕಿ ಇವನ್ನ ಕೊಲ್ಲಕ್ಕಂತೂ ನನಗೆ ಮನಸ್ಸಿಲ್ಲ. ನಾನು ಇದು ಎಲ್ಲಿತ್ತು ಅಲ್ಲಿಗೆ ಇಡ್ತೀನಿ, ಯಾಕೆಂದರೆ ಪಾಪ ಅವು ಕೂಡ ಒಂದು ಜೀವಿಗಳಲ್ವಾ. ನೋಡಿ, ಸೋ ಕ್ಯೂಟ್, ಆಯಿತಾ? ನಾನೀಗ ಏನು ಮಾಡ್ತೀನಿ ಗೊತ್ತಾ, ಮತ್ತೆ ಯಥಾಸ್ಥಿತಿ ಇದು ಎಲ್ಲಿತ್ತು ಇದರೊಳಗಡೆನೆ ನಾನು ಇದನ್ನು ಬಿಡ್ತೀನಿ. ಯಾಕೆಂದರೆ ಇವು ಕೂಡ ಜೀವಿಗಳು ತಾನೆ. ಈಗ ಒಂದೊಂದನ್ನೇ ನಾನು ಅದರೊಳಗಡೆ ಬಿಡ್ತೀನಿ. ವಾವ್, ನೋಡಿ ಕಣ್ಣು ಕೂಡ ಬಿಟ್ಟಿಲ್ಲ ಸ್ನೇಹಿತರೆ, ನೋಡಿ ಕಣ್ಣು ಕೂಡ ಬಿಟ್ಟಿಲ್ಲ ಅದು. ಇಲ್ಲಿ ನೋಡಿ, ಕಣ್ಣನ್ನು ಕೂಡ ಬಿಟ್ಟಿಲ್ಲ ಅದು. ನೋಡಿದರೆ ಪಾಪ ಅನಿಸುತ್ತೆ, ಕಣ್ಣು ಕೂಡ ಓಪನ್ ಮಾಡಿಲ್ಲ. ಇಂಥ ಒಂದು ಇಲಿ ಮರಿನ ನಾನು ನಾನೇ ಲೈಫಲ್ಲಿ ಇದೆ ಫಸ್ಟ್ ನೋಡಿದ್ದು. ಸೋ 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 ಕ್ಯೂಟ್. ನೋಡಿ, ಕಣ್ಣು ಕೂಡ ಬಿಟ್ಟಿಲ್ದಂತ. ಅಯ್ಯೋ, ಮುದ್ದು ಮುದ್ದು ಬರ್ತಾ ಇದೆ ಅದನ್ನು ನೋಡಿದರೆ. ಓಕೆ, ನೀವು ಇಲ್ಲೇ ಇರಿ ಸೇಫಾಗಿ, ನೋಡಿ ಇಲ್ಲೇ ಇರಿ ನೀವು ಸೇಫಾಗಿ. ಯಾಕೆಂದರೆ ಸಾಯಂಕಾಲ ಆದರೆ ಅದ್ರ ತಾಯಿ ಬಂದು ನಿಜವಾಗ್ಲೂ ಹುಡುಕುತ್ತೆ ಈ ಮರಿಗಳ್ನ. ಯಾಕೆಂತಂದ್ರೆ ತನ್ನ ಮರಿಗಳು ಇಲ್ಲಿ ಸೇಫಾಗಿರುತ್ತೆ ಅಂತ ಅವು ಬಿಟ್ಟಿದೆ, ಇಲ್ಲೇ ಬಂದು ಮೋಸ್ಟ್ಲಿ ಮರಿ ಹಾಕಿದೆ ಅಂತ ಕಾಣುತ್ತೆ. ಸಾಯಂಕಾಲ ಬಂದು ಹುಡುಕುತ್ತೆ. ಹಾಗಾಗಿ ಇದು ಯಾವ ಜಾಗದಲ್ಲಿತ್ತು ಆ ಜಾಗದಲ್ಲಿ ಇಡೋಣ ಬನ್ನಿ. ಇದು ಯಾವ ಜಾಗದಲ್ಲಿತ್ತು ಆ ಜಾಗದಲ್ಲಿ ನಾವೀಗ ಇದನ್ನ ಇಡೋಣ. ಇಲ್ಲಿತ್ತು ಇಲ್ಲಿ ಇಲ್ಲೇ ಇಡೋಣ, ಓಕೆನಾ? ಈ ಜಾಗದಲ್ಲಿ ನಾನು ಈಗ ಇದನ್ನ ಸೇಫಾಗಿ ಇಡ್ತೀನಿ. ಪಾಪ ಈ ಥರ ಮಲಗಿಸ್ಬಿಟ್ಟಿಡ್ತೀನಿ. ಅವು ಅದರೊಳಗಡೆ ಹೋಗೋಕ್ಕೆ ಬರೋಕ್ಕೆ ಎಲ್ಲದಕ್ಕೂ ಸರಿಯಾಗುತ್ತೆ. ಅದ್ರ ತಾಯಿ ಬಂದರೂ ಕೂಡ ಅಲ್ಲಿಗೆ ಹೋಗೋಕ್ಕೆ ಸರಿಯಾಗುತ್ತೆ. ತುಂಬ ಚೆನ್ನಾಗಿ ಮಲಗಿದಾವೆ, ನೀವು ನೋಡ್ಬೋದು ಅದನ್ನು ನೋಡಿದರೆ. ಒಂದ್ಸರಿ ತೋರಿಸ್ತೀನಿ ತಡೀರಿ ನಾನೇ ಕ್ಯಾಮ್ರಾದಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಮಲಗಿದಾವೆ ಅಂತ. ನೋಡೋಕೆ ನಮಗೇನೆ ಖುಷಿ ಆಗುತ್ತೆ, ಆ ರೀತಿ ಮಲಗಿದಾವೆ ಆಯಿತಾ. ನೋಡಿದರೆ ಎಷ್ಟು ಕ್ಯೂಟಾಗಿ ಮಲಗಿದಾವೆ ಗೊತ್ತಾ. ರಿಯಲಿ ಸ್ನೇಹಿತರೆ, ಇದಂತೂ ನಿಜವಾಗ್ಲೂ ಗುಡ್ ಎಕ್ಸ್ಪೀರಿಯನ್ಸ್ ನನ್ನ ಲೈಫಲ್ಲಿ ಇದೇ ಫಸ್ಟ್ ಆಯಿತಾ, ಇಷ್ಟು ಚಿಕ್ಕ ಇಲಿ ಮರಿ ನೋಡಿದ್ದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.